ಬಾಂಗ್ಲಾದೇಶದ ಗಡಿಯಲ್ಲಿರುವ ಪಶ್ಚಿಮ ಬಂಗಾಳದಲ್ಲಿ ಈಗ ವಿಶೇಷ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿಯ ಮುಸ್ಲಿಮರು 1954ರ ವಿಶೇಷ ವಿವಾಹ ಕಾಯ್ದೆಯ ಸೆಕ್ಷನ್ 16ರ ಅಡಿಯಲ್ಲಿ ತಮ್ಮ ವಿವಾಹ ನೋಂದಾಯಿಸಲು ಧಾವಿಸುತ್ತಿದ್ದಾರೆ. 2024ರ ನವೆಂಬರ್ ಮತ್ತು 2025ರ ಅಕ್ಟೋಬರ್ ನಡುವೆ ಪಶ್ಚಿಮ ಬಂಗಾಳದಲ್ಲಿ 1130 ಮುಸ್ಲಿಂ ದಂಪತಿ ವಿವಾಹ ನೋಂದಾಯಿಸಲು ಅರ್ಜಿ ಸಲ್ಲಿಸಿದ್ದಾರೆ ಎಂದು ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಚುನಾವಣಾ ಆಯೋಗ ಮುಂದಾಗಿರುವುದು ಈ ಬೆಳವಣಿಗೆಗೆ ಕಾರಣ ಅಂತ ಹೇಳಲಾಗ್ತಾ ಇದೆ.
ಪಶ್ಚಿಮ ಬಂಗಾಳದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಆಗುವ ಸಾಧ್ಯತೆ ಇದ್ದು, ಈ ಹಿನ್ನೆಲೆಯಲ್ಲಿ ತಮ್ಮ ಪೌರತ್ವವನ್ನು ಸಾಬೀತುಪಡಿಸುವುದಕ್ಕೆ ಈ ವಿವಾಹ ನೋಂದಣಿ ದಾಖಲೆಯನ್ನು ಬಳಸುವುದು ಇವರ ಉದ್ದೇಶ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. 1876 Mohammedan Marriage and Divorce Registration Act ಪ್ರಕಾರ ಬಂಗಾಳದ ಹೆಚ್ಚಿನ ಗ್ರಾಮೀಣ ಪ್ರದೇಶದ ಮುಸ್ಲಿಮರು ತಮ್ಮ ಮದುವೆಯನ್ನ ನೋಂದಣಿ ಮಾಡಿಕೊಂಡಿದ್ದಾರೆ. ಈ ನೋಂದಣಿಯನ್ನು ಬಹುತೇಕ ಕಾಜಿಗಳು ನಿರ್ವಹಿಸುತ್ತಾರೆ. ಈ ನೋಂದಣಿಯು ಕಾನೂನುಬದ್ಧವಾಗಿದ್ದರೂ ಇದರಲ್ಲಿ ಏಕರೂಪತೆ ಇಲ್ಲ ಎಂದು ಹೇಳಲಾಗುತ್ತಿದೆ. ವಿಳಾಸ, ಹೆಸರು ಇತ್ಯಾದಿಗಳು ಸರಿಯಾಗಿ ನಮೂದಾಗದೆ ಹೋಗಿರುವುದು ಧಾರಾಳ ಇದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಖಾಸಗಿ ಸಂಸ್ಥೆಗಳು ಮತ್ತು ಸರ್ಕಾರಿ ಸಂಸ್ಥೆಗಳು ಕೂಡ ಕಾಜಿಗಳು ನೀಡಿದ ಸರ್ಟಿಫಿಕೇಟ್ ಅನ್ನು ನಿರಾಕರಿಸಿರುವುದು ನಡೆದಿದೆ. ಈ ಹಿನ್ನೆಲೆಯಲ್ಲಿ ಮುಸ್ಲಿಮರು ತಮ್ಮ ಮದುವೆಯ ನೋಂದಣಿಯನ್ನು ಅಧಿಕೃತಗೊಳಿಸಲು ಮುಂದಾಗಿದ್ದಾರೆ. 1954ರ ಆಕ್ಟ್ ಪ್ರಕಾರ ಮದುವೆಯನ್ನು ನೋಂದಾಯಿಸಿದರೆ ಅದು ಪೌರತ್ವವನ್ನು ಸಾಬೀತುಪಡಿಸುವುದಕ್ಕೂ ಸರಿಯಾದ ದಾಖಲೆ ಆಗುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.